ಫಿಶ್ ಅಂಗಡಿಗೆ ಹೋಗಿ ದೊಡ್ಡ ದೊಡ್ಡ ಫಿಶ್ ತಗೊಳ್ಳೋಣ ಅಂತಲೇ ಹೋಗಿದ್ದು. ಆ್ಯಕ್ಚುಲಿ ಜೋಬಲ್ಲಿ ಕೈ ಹಾಕಿದ್ರೆ ದುಡ್ಡಿರಲಿಲ್ಲ ಅಂದ್ಬಿಟ್ಟು ಒಂದೇ ಒಂದು ಪೀಸ್ ಬಾಂಗ್ಡ ತೊಗೊಂಡೆ, ಆಯಿತಾ. ಅದಾದಮೇಲೆ ಚೆನ್ನಾಗಿ ಕ್ಲೀನ್ ಮಾಡಿಸ್ಬಿಟ್ಟು ಸೊ ಫಿಶ್ಗೆ ಅದೇನೇನು ಬೇಕು, ಸೊ ಕಬಾಬ್ ಪೌಡ್ರು ಅದೇನೇನು ಬೇಕೆಲ್ಲ ತೊಗೊಂಡೆ, ಮೊಟ್ಟೆ ಎಲ್ಲ. ನಾನು ಮನೆಗೆ ಬಂದಾದಮೇಲೆ ಫಿಶ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸ್ವಲ್ಪ ತಂದಿರೋ ಕಬಾಬ್ ಪೌಡ್ರು ಹಾಗೆ ಮೊಟ್ಟೆಲಿ ಸೊ ಎಗ್ ವೈಟ್ ಮಾತ್ರ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ, ಚೆನ್ನಾಗಿ ಸೋದು ಗಟ್ಟಿಯಾಗೋವರೆಗೂ. ಅದಾದಮೇಲೆ ಫಿಶ್ ಮೇಲೆ ಚೆನ್ನಾಗಿ ಅಪ್ಲೈ ಮಾಡಿದೆ, ಚೆನ್ನಾಗಿ ಹಚ್ಚಿದೆ. ಅದು ಗಟ್ಟಿಯಾಗಲಿ ಅಂದರೆ ಸೊ ಗಟ್ಟಿಯಾಗಿರೋ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳಿ ಅಂತ. ಅದಾದಮೇಲೆ ತವ ಮೇಲೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಟೆ. ಎಣ್ಣೆ ಬಿಟ್ಟಾದಮೇಲೆ ಒಂದು 5 ನಿಮಿಷ ಬಿಟ್ಟಿದ್ನಲ್ಲ ಫಿಶ್ಶು, ಅದೆಲ್ಲ ಸ್ವಲ್ಪ ಆರ್ಗಿನೇಟ್ ಆಗಿತ್ತು. ಅದಾದಮೇಲೆ ಫಿಶ್ ತೆಗೆದು ತವ ಮೇಲೆ ಹಾಕಿದೆ. ತವ ಮೇಲೆ ಹಾಕಾದ್ಮೇಲೆ ಏನಾಯಿತು, ಕೆಳಗಡೆ ಎಲ್ಲ ಕಚ್ಕೊಂಡ್ಬಿಟ್ಟಿತ್ತು ನೋಡಿ ಇಲ್ಲಿ. ನಿಮ್ಗೆ ಇದು ಕಾಮಿಡಿ ಅನ್ಸ್ಬೋದು, ನಾನು ಮಾಡಿದ ಫಸ್ಟ್ ಟೈಮು. ನೋಡಿ ಅಲ್ಲಿ ಮಸಾಲೆನೇ ಇಲ್ಲ, ಮಸಾಲೆ ಎಲ್ಲಿ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ, ಆಯಿತಾ. ಸೊ ಇದನ್ನ ಹೆಂಗೆ ಮಾಡೋದು ಅಂದರೆ ತವಾ ಫಿಶ್ ಫ್ರೈನ ಹೆಂಗೆ ಮಾಡೋದು ಏನು ಅಂತ ಗೊತ್ತಿರೋರು ಯಾರಾದ್ರೂ ಕಮೆಂಟ್ ಮಾಡಿ. ನಾನು ಮಾಡಿದ್ದಂತೂ ಫಸ್ಟ್ ಟೈಮು, ಮನೇಲಿ ಯಾರೂ ಇರಲಿಲ್ಲ ಅಂತಂತ. ಆ್ಯಕ್ಚುಲಿ ನನಗೆ ಇದ್ರ ಬಗ್ಗೆ ಗಾಳಿಗಂಧನೂ ಗೊತ್ತಿಲ್ಲ ಹೆಂಗೆ ಮಾಡಬೇಕು ಅಂತ. ನೋಡಿ ಇಲ್ಲಿ ಯಾವ ಥರ ಆಗಿದೆ ಅಂತ. ಕೊನೆಗೆ ಮಾಂಸ ಎಲ್ಲ ಹೋಗಿ ಲಾಸ್ಟಲ್ಲೂ ಮುಳ್ಳು ಉಳ್ಕೋತು. ಅದು ಹೆಂಗೆ ಮಾಡಬೇಕು ಏನು ಅಂತ ಗೊತ್ತಾಗಲಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು. ಲಾಸ್ಟ್ಗೆ ಇನ್ನೇನು ಮಾಡೋಣ, ಅದನ್ನೇ ತಗೊಂಡು ಸೊ ಒಂದು ಪ್ಲೇಟ್ ಮೇಲೆ ಹಾಕ್ಬಿಟ್ಟು ನೋಡಿ ಇಲ್ಲಿ ಅದನ್ನೇ ತಗೊಂಡು ಒಂದು ಪ್ಲೇಟ್ ಮೇಲೆ ಹಾಕ್ದೆ. ನೋಡಿ ಅದರಲ್ಲಿ ಏನಂದರೆ ಏನೂ ಇಲ್ಲ, ಬರೀ ಮುಳ್ಳಿದೆ. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ, ಒಟ್ಟು ಫ್ರೈ ಅಂತೂ ಆಗಿತ್ತು, ಇನ್ನೇನು ಮಾಡೋಣ ಅದನ್ನೇ ತಿನ್ನೋಣ ಅಂತ ಅಂದ್ಬಿಟ್ಟು ಸೀದಾ ಆಚೆ ಬಂದೆ. ಚೆನ್ನಾಗಿತ್ತು ಒಟ್ಟಿನಲ್ಲಿ, ಬಟ್ ಇದು ಮಸಾಲೆ ಹಿಡಿದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು.
ಅಲ್ಲ.
ಮಾಡಿ ಮಾಡಿ ನಿಮ್ಮ ನೀವು ಮಾಡ್ಕೊಂಡು ಹೋಗ್ತಾ ಇರಿ.
ಬೇಕು ಅಂತಂದರೆ ನೀವು ಬೆಳಗ್ಗೆ ಬರ್ಬೇಕು ಮೇಡಮ್.
ಹಾಂ.
ಇರಿ.